ಹಾಯ್ ಎಲ್ಲರೂ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಕೆ ಪಿ ಎಸ್ ಸಿಯ ಕಮರ್ಷಿಯಲ್ ಟ್ಯಾಕ್ಸ್ ಇನ್ಸ್ಪೆಕ್ಟರ್ ಕಳೆದ ವರ್ಷ ಏನು ಪರೀಕ್ಷೆ ಆಗಿ ಎಲ್ಲ ಪ್ರೊಸೆಸ್ ಮುಗಿತಂತ ಬಹು ನಿರೀಕ್ಷಿತವಾದಂಥ ಒಂದು ನೋಟಿಫಿಕೇಶನ್. ಈ ಒಂದು ಪರೀಕ್ಷೆ ನಡೆಯುವ ಹಿಂದಿನ ದಿನ ಕೂಡ ಈ ಪರೀಕ್ಷೆ ಬಗ್ಗೆ ಒಂದು ದೊಡ್ಡ ಮಟ್ಟದ ಅಪಸ್ವರ ಇದ್ದಿತ್ತು. ಕೆ ಪಿ ಎಸ್ ಸಿಯ ಸಿ ಟಿ ಎ ಪ್ರಶ್ನೆ ಪತ್ರಿಕೆ ಆಲ್ರೆಡಿ ಲೀಕ್ ಆಗಿದೆ ಅಂತ ಅಖಿಲ ಕರ್ನಾಟಕ ವಿದ್ಯಾರ್ಥಿ ಸಂಘಟನೆಯ ಕಾಂತ್ ಕುಮಾರ್ ಅವರೊಂದು ಚಂದ್ರ ಲೇಔಟ್ ಠಾಣೆಗೆ, ಬೆಂಗಳೂರಿನ ಚಂದ್ರ ಲೇಔಟ್ ಠಾಣೆಗೆ ಕಂಪ್ಲೇಂಟ್ ಕೊಡೋದಕ್ಕೆ ಹೋಗ್ತಾರೆ ರಾತ್ರಿ ಒಂದು ಗಂಟೆ ಸುಮಾರಿಗೆ. ಅವತ್ತೊಂದು ವರದಿ ಕೂಡ ಆಗಿತ್ತು ಹಲವಾರು ಮಾಧ್ಯಮಗಳಲ್ಲಿ. ಅದಾದ್ಮೇಲೆ ಪರೀಕ್ಷೆ ನಡೆದ ದಿನ ಕೂಡ ವಿಜಯಪುರ ಜಿಲ್ಲೆಯ ಹಲವಾರು ಪರೀಕ್ಷಾ ಕೇಂದ್ರಗಳಲ್ಲಿ ಅಭ್ಯರ್ಥಿಗಳು ಕ್ವಶನ್ ಪೇಪರ್ನ ಒಂದು ಬಂಡಲ್ ಏನಿದೆ ಅದು ಸೀಲ್ ಓಪನ್ ಆಗಿದೆ ಅಂತ ತುಂಬಾ ಜನ ಅಬ್ಜೆಕ್ಷನ್ ಮಾಡಿ ಅದನ್ನು ಕೂಡ ಪತ್ರವನ್ನ ಬರೆದು ಕೊಟ್ಟಿದ್ರು ಕೆ ಪಿ ಎಸ್ ಸಿಯ ಸಂಬಂಧಪಟ್ಟ ಅಧಿಕಾರಿಗಳು ಯಾರು ಬಂದಿರ್ತಾರೋ ಅವರಿಗೆ. ಬಟ್ ಪರೀಕ್ಷೆ ಎಲ್ಲ ಆಯ್ತು, ಎಲ್ಲವೂ ಕೂಡ ಆಗೋದ ಮೇಲೆ ಒನ್ ಥರ್ಡ್ ಲಿಸ್ಟ್ ಬಂದ ಮೇಲೆ ಅಂಡ್ ಆಯ್ಕೆ ಪಟ್ಟಿ ಬಿಟ್ಟ ಮೇಲೆ ಒಂದು ಮತ್ತೊಂದು ದೊಡ್ಡ ಮಟ್ಟದ ಒಂದು ಅನುಮಾನ ಶುರುವಾಗಿದ್ದೇನು ಅಂತಂದ್ರೆ, ಈ ಕೆ ಪಿ ಎಸ್ ಸಿಯ ಆಯ್ಕೆ ಪಟ್ಟಿಯಲ್ಲಿ ಆಯ್ಕೆಯಾದಂಥ ಅಭ್ಯರ್ಥಿಗಳು ಒಂದೇ ಜಿಲ್ಲೆಯವರಾಗಿದ್ರು. ಅಂದ್ರೆ ಇಪ್ಪತ್ತೈದಕ್ಕೂ ಹೆಚ್ಚು ಜನ ಒಂದೇ ಜಿಲ್ಲೆಯವರಾಗಿದ್ರು. ಅಂಡ್ ಅವರೆಲ್ಲರೂ ಈ ಹಿಂದೆ ಅಂದ್ರೆ ಎರಡು ತಿಂಗಳ ಹಿಂದೆ ಸಿ ಟಿ ಎಕ್ಸಾಮ್ಗಿಂತ ಎರಡು ತಿಂಗಳ ಹಿಂದೆ ಕೆ ಇ ಎ ನಡೆಸಿದ್ದಂಥ ಕೆಲವೊಂದಿಷ್ಟು ನಿಗಮ ಮಂಡಳಿ ಪರೀಕ್ಷೆಗಳಲ್ಲಿ ಕೇವಲ ಹದಿನೈದು, ಇಪ್ಪತ್ತು, ಮೂವತ್ತು ಅಂಕ ತೆಗೆದುಕೊಂಡವರು ಏಕಾಏಕಿ ಸಿ ಟಿ ಎ ಪರೀಕ್ಷೆಯಲ್ಲಿ ಒಂದೂರ ಐವತ್ತು, ನಲವತ್ತು, ಅರವತ್ತು ಅಂಕ ತೆಗೆದುಕೊಂಡಿದ್ದು ಟಾಪ್ ಟೆನ್ ಲಿಸ್ಟಲ್ಲಿ ಇದ್ರು. ಸೊ ಇದು ಬಹು ದೊಡ್ಡ ಮಟ್ಟದಲ್ಲಿ ಏನೋ ಒಂದು ಇದರಲ್ಲಿ ಆಗಿದೆ ಅಂತ ಅಭ್ಯರ್ಥಿಗಳು ಅಬ್ಜೆಕ್ಷನ್ ಅನ್ನ ಕೆ ಪಿ ಎಸ್ ಸಿಗೆ ಕೊಟ್ಟಿದ್ದಾರೆ. ಈವನ್ ಸಿ ಸಿ ಟಿವಿಯನ್ನ ಪರಿಶೀಲನೆ ಮಾಡಿ ಅಂತ ಕೂಡ ಹಲವಾರು ಜನ ರಿಕ್ವೆಸ್ಟ್ ಮಾಡ್ಕೊಂಡ್ರೆ and O M R cross check ಆಗಬೇಕು ಅಂತ ಕೂಡ ಹೇಳಿದ್ರು. ಬಟ್ ಅವತ್ತು ಕಾರ್ಯದರ್ಶಿಗಳಾಗಿದ್ದಂಥ ರಮಣದೀಪ್ ಚೌಧರಿ ಅವರು, ಹೌದು ನಾನು ಇದನ್ನ ಸಿ ಸಿ ಟಿವಿ ಪರಿಶೀಲನೆ ಮಾಡಿಸ್ತೀನಿ ಅಂಡ್ ಒ ಎಂ ಆರ್ ಚೆಕ್ ಮಾಡಿಸ್ತೀನಿ ಅಂತ ಕೂಡ ಪತ್ರಿಕೆಗೆ ಒಂದು ಹೇಳಿಕೆಯನ್ನ ಮಾಧ್ಯಮಗಳಿಗೆ ನೀಡಿದ್ರು. ಬಟ್ ಅದೆಲ್ಲವನ್ನ ಅವರು ಮರೆತು ಈಗ ಆಯ್ಕೆ ಪಟ್ಟಿ ಬಿಟ್ಟಿದ್ದಾರೆ. ಸೊ ಆಯ್ಕೆ ಪಟ್ಟಿಯಲ್ಲಿ ಅಗೇನ್ ಆಸ್ it is ಏನಿತ್ತು ಅದೇ ಇದೆ, ಯಾವ ಬದಲಾವಣೆಗಳು ಕೂಡ ಇಲ್ಲ. ಅಂದ್ರೆ ಕೆ ಪಿ ಎಸ್ ಸಿ ಅವರ ಪ್ರಕಾರ ಅಬ್ಜೆಕ್ಷನ್ಗಳಿಗೆ ಯಾವುದೇ ಬೆಲೆ ಇಲ್ವಾ? ಈಗ ತುಂಬಾ ಜನ ಕೇಳ್ಬೋದು, ಪ್ರಾಮಾಣಿಕವಾಗಿ ಆಯ್ಕೆ ಆಗಿದ್ರೆ ಹೌದು, ನನಗೂ ಕೂಡ ಗೊತ್ತು ಈ ಆಯ್ಕೆ ಪಟ್ಟಿಯಲ್ಲಿ ಕೆಲವೊಂದಿಷ್ಟು ಜನ ಪ್ರಾಮಾಣಿಕರು ಕೂಡ ಇದ್ದಾರೆ. ಹಂಗಂತ ಒಂದ್ ನಾಲ್ಕೈದು ಜನ ಪ್ರಾಮಾಣಿಕರನ್ನು ತೋರಿಸಿ ಉಳಿದೆಲ್ಲ ಹುದ್ದೆಗಳನ್ನ ಮಾರಾಟ ಮಾಡ್ಕೊಂಡ್ಬಿಟ್ರೆ ಪ್ರತಿ ಬಾರಿ ಕೆ ಪಿ ಎಸ್ ಸಿ ಮಾಡುವಂಥದ್ದು ಇಂಥದ್ದು ಇದ್ದಂದೆ. ಹೆಂಗೆ ಅಂತಂದ್ರೆ, ಒಂದು ನಾಲ್ಕೈದು ಜನ ಟಾಪರ್ಸ್ಗಳನ್ನ ತುಂಬಾ ಪೂರ್ ಬ್ಯಾಕ್ಗ್ರೌಂಡ್ ಇಂದ ಇಂಥವ್ರು ಬಂದಿದ್ದಾರೆ, ಹಿಂಗೆ ಆಯ್ಕೆ ಆಗ್ಬಿಟ್ಟಿದ್ದಾರೆ ಅಂತ ಪ್ರತಿ ವರ್ಷ ಕೆ ಎಸ್ ಅಲ್ಲಿ ಕೂಡ ಇದೇ ರೀತಿ ಮಾಡ್ತಾರೆ. ಅಂಥವ್ರನ್ನ ತೋರಿಸಿ ಉಳಿದಂತ ಒಂದಿಷ್ಟು ಹುದ್ದೆಗಳನ್ನ ಇನ್ ಹಿಂದಿನ ಭಾಗದ ಮೂಲಕ ಮಾರಾಟ ಮಾಡ್ಕೊಂಡ್ ಬಿಡೋದು. ಅದೇ ರೀತಿ ಆಗಿಲ್ಲ ಅಂತ ಹೇಳೋದಕ್ಕೆ ಯಾವ ಒಂದು ಗ್ಯಾರಂಟಿ ಇದೆ? ಅಂಡ್ ನಿಷ್ಪಕ್ಷಪಾತವಾಗಿ ಇನ್ ಕೇಸ್ ತನಿಖೆ ಮಾಡಿ ಅದನ್ನ ಅಬ್ಜೆಕ್ಷನ್ ಅನ್ನು ಅಕ್ಸೆಪ್ಟ್ ಮಾಡಿದ್ರು ಅಂತಂದ್ರೆ ಏನಾದ್ರೂ ಒಂದು ಬದಲಾವಣೆ ಆಗ್ತಾ ಇತ್ತು. ಬಟ್ ಇದನ್ನ ಖಂಡಿತವಾಗಿ ಮಾಡಿಲ್ಲ. And K P S S ಸದಸ್ಯರು ಕೂಡ ಒಬ್ರು ಇದರ ವಿರುದ್ಧ ಅಬ್ಜೆಕ್ಷನ್ ಅನ್ನು ಮಾಡಿದ್ರು. ಮೂರ್ನಾಲ್ಕು ಅಂಕ ತೆಗೆದುಕೊಂಡವರು C T I ಆಯ್ಕೆ ಪಟ್ಟಿ ಹೇಳಿದ್ದಾರೆ, ದಯವಿಟ್ಟು ಒ ಎಂ ಆರ್ ಪರಿಶೀಲನೆ ಮಾಡಿ ಅಂತ ಕೂಡ ಒಬ್ರು ಹೇಳಿದ್ರಂತೆ. ಬಟ್ ಅವರ ಮನವನ್ಯ ಮನವಿಯನ್ನು ಕೂಡ ತಿರಸ್ಕಾರ ಮಾಡಲಾಗಿತ್ತು. ಅಂದ್ರೆ ಕೆ ಪಿ ಎಸ್ ಸಿಯ ಪರೀಕ್ಷೆಗಳನ್ನ ಬರೆಯುವಂತ ಅಭ್ಯರ್ಥಿಗಳಿಗೆ ಒಂದು ಮೈಂಡಲ್ಲಿ ಯಾಕೆ ಬರುತ್ತೆ ಪ್ರತಿ ಬಾರಿ ಕರಪ್ಷನ್ ಆಗುತ್ತೆ ಕರಪ್ಷನ್ ಆಗುತ್ತೆ ಅಂದ್ರೆ ಇದೇ ರೀತಿಯ ಕಾರಣಗಳಿಂದ. ಅಟ್ಲೀಸ್ಟ್ ಒಂದು ಅಬ್ಜೆಕ್ಷನ್ ಅನ್ನ ಸರಿಯಾಗಿ, ಇನ್ ಕೇಸ್ ನಾನೊಂದು ಸತ್ಯ ಹೇಳ್ತೀನಿ, ಈ ಮಾತನ್ನ ನೀವು ನೆನ್ಪಿಟ್ಕೊಂಡ್ಬಿಡಿ. ಒ ಎಂ ಆರ್ ಏನಾದರೂ ಸರಿಯಾಗಿ ಟಾಪರ್ಸ್ಗಳಿಗೆ ಯಾರ್ಯಾರಲ್ಲಿ ಟಾಪ್ ಲಿಸ್ಟ್ ಅಲ್ಲಿ ಇದ್ರೆ ಅವರ ಒ ಎಂ ಆರ್ಗಳನ್ನ ಏನಾದರೂ ಪರಿಶೀಲನೆ ಮಾಡಿ ಒ ಎಂ ಆರ್ಗಳನ್ನ ತರಿಸ್ಕೊಂಡ್ ಬಿಟ್ರೆ ಸತ್ಯವಾಗ್ಲೂ ಹೇಳ್ತೀನಿ, ಈ ಆಯ್ಕೆ ಪಟ್ಟಿಯಲ್ಲಿ ಅಕ್ರಮ ಆಗಿದೆ ಅಂತ ಹಂಡ್ರೆಡ್ ಪರ್ಸೆಂಟ್ ಗೊತ್ತಾಗುತ್ತೆ. ಬಟ್ ಅದು ಯಾವುದೇ ಕಾರಣಕ್ಕೂ ಅವ್ರು ಒ ಎಂ ಆರ್ ಅನ್ನು ಕೊಡಲ್ಲ, ಅದೊಂದು ಫಿಕ್ಸ್ ಇರುತ್ತೆ. ಈ ರೀತಿ ಎಷ್ಟೋ ಮುಚ್ಚಿ ಹಾಕಿದಾರೆ ಅವರು. ಈ ಹಿಂದೆ ಗೆಜೆಟೆಡ್ ಪ್ರೊಬೇಷನ್ ಹುದ್ದೆ ನೇಮಕಾತಿಯಲ್ಲಿ ಮುಖ್ಯ ಪರೀಕ್ಷೆಯಲ್ಲಿ ಈ ರೀತಿ ಆದಾಗ ಪೂರ್ವಭಾವಿ ಪರೀಕ್ಷೆಯ ಕೆಲವೊಂದಿಷ್ಟು ಉತ್ತರ ಪತ್ರಿಕೆಗಳು ಅಂದ್ರೆ ಒ ಎಂ ಆರ್ ಶೀಟ್ನ ಸುಟ್ಟು ಹಾಕಿದ್ರಂತೆ ಅವರು, ಸಿಗ್ಲೇಬಾರ್ದು ಯಾರಿಗೆ ಅಂತ. ಆ ರೀತಿಯಾದಂಥ ಅಕ್ರಮಗಳು ಕೂಡ ನಡೆದಂತ ಇತಿಹಾಸ ಇದೆ. ಹಾಗಾಗಿ ಈಗ ಮುಂದೆ ಏನ್ ಮಾಡ್ಬೋದು, ಕೆಲವು ಜನ ಪಾಪ ಅಭ್ಯರ್ಥಿಗಳು ಕೇಳ್ತಾ ಇದ್ರಿ. ಬಟ್ ಈಗ ಏನ್ ಮಾಡ್ಬೋದು, ಈಗ ಕೆಲವು ಕೇಳ್ತಿದಾರೆ ಫಿಫ್ಟಿ ಸಿಕ್ಸ್ ಪರ್ಸೆಂಟ್ ರಿಸರ್ವೇಶನ್ ಇದಕ್ಕೆ ಅಪ್ಲೈ ಆಗುತ್ತಾ, ನಾವೇನಾದ್ರೂ ಕೇಸ್ ಹಾಕೋಬೋದಾ, ಅಥವಾ ನಮ್ದು ಪ್ರಾಮಾಣಿಕವಾಗಿ ಇಷ್ಟು ಸ್ಕೋರ್ ಆಗಿತ್ತು ನಾವೇನಾದ್ರೂ ಮಾಡ್ಬೋದಾ? ನೋಡಿ, ನಿಮ್ಮ ಇಂಡಿವಿಜುವಲ್ ಎಫರ್ಟ್, ನಿಮಗೆ ನಂಬಿಕೆ ಇದೆ, ನಿಮ್ಮ O M R carbon copy ಇದೆ, ನಂದು ಸ್ಕೋರ್ ಆಗಿತ್ತು, ನಾನು ಆಯ್ಕೆ ಆಗಿಲ್ಲ, ನನಗೆ ಈ ರೀತಿ ಇದೆ ಅಂದ್ರೆ ನೀವು ಏನ್ ಬೇಕಾದ್ರೂ ಫೈಟ್ ಮಾಡಿ. ಬಟ್ ಒಂದು ವಿಷಯ ಹೇಳ್ತೀನಿ, ನಾನು ಯಾವತ್ತೂ ಪ್ರಾಮಾಣಿಕರ ವಿರೋಧಿ ಅಲ್ಲ. ಅಂದ್ರೆ ಪಾಪ ಕೆಲವರು ಹೇಳ್ಬಿಡ್ತಾರೆ ಪರೀಕ್ಷೆ ಬರೆದಿದ್ವಿ ನಾವು ಕಷ್ಟಪಟ್ಟು ಹಾರ್ಡ್ ವರ್ಕ್ ಮಾಡಿ ಆಯ್ಕೆ ಆಗಿದ್ದೀವಿ ಅಂತ. ನಾನು ಅಂಥವ್ರು ವಿರೋಧಿ ಅಲ್ಲ, ಅಂಥವ್ರು ನನಗೂ ಕೂಡ ಲಿಸ್ಟಲ್ಲಿ ಇರೋರು ತುಂಬಾ ಜನ ಗೊತ್ತಿದ್ದಾರೆ, ನಮ್ಮ ಸಿಸ್ಟರ್ ಕೂಡ ಒಬ್ರು ಇದ್ದಾರೆ. ಹಂಗಂತ ನಾನು ಅವ್ರಿಗೆ ಯಾರಿಗೂ ಕೂಡ ವಿರೋಧಿ ಅಲ್ಲ. ಬಟ್ ಆಗಿರೋ ಅಕ್ರಮಕ್ಕೆ ಅದು ಅನುಮಾನಕ್ಕೆ ಅಟ್ಲೀಸ್ಟ್ ಅಭ್ಯರ್ಥಿಗಳು ಅನುಮಾನ ಪಟ್ಟಿದ್ದಕ್ಕಾದ್ರೂ ಸರಿಯಾದ ರೀತಿಯಾದಂಥ ಒಂದು ತನಿಖೆ ಅನ್ನೋದಾದ್ರೂ ಮಾಡಬೇಕಿತ್ತು. ಯಾಕೆ ಕೆ ಪಿ ಎಸ್ ಸಿ ಪದೇ ಪದೇ ಈ ರೀತಿಯಾದಂಥ ನಿರ್ಲಕ್ಷ್ಯತನವನ್ನ ಈ ಒಂದು ವಿಷಯದಲ್ಲಿ ತೋರಿಸುತ್ತೆ? ಸಣ್ಣ ಪುಟ್ಟ ಹುದ್ದೆಗಳಲ್ಲ ಇವೆಲ್ಲ, ತುಂಬಾ ತುಂಬಾ ಅಂದ್ರೆ ತುಂಬಾ ಪ್ರತಿಭಾನ್ವಿತರು ವರ್ಷಾನುಗಟ್ಟಲೆ ಕಷ್ಟಪಟ್ಟು ಓದಿರ್ತಾರೆ. ಐದು ಆರು ವರ್ಷ ಇಂಥ ಹುದ್ದೆಗಳಿಗೆ ತಮ್ಮ ಸಮಯವನ್ನು ಮೀಸಲಿಟ್ಟಿರ್ತಾರೆ. ಸೊ ಅವರ ಪ್ರತಿಭೆಗೆ ಅಟ್ಲೀಸ್ಟ್ ಒಂದು ಬೆಲೆಯನ್ನಾದರೂ ಕೊಡಿ. ಈ ರೀತಿ ಅಬ್ಜೆಕ್ಷನ್ ಬಂದಾಗ, ಆಕ್ಷೇಪಣೆ ಬಂದಾಗ ಅದನ್ನ ಸರಿಯಾದ ರೀತಿಯಲ್ಲಿ ಪರಿಶೀಲಿಸಿದ್ವಿ ಅಂತನಾದ್ರೂ ಒಂದು ಅಭ್ಯರ್ಥಿಗಳಿಗೆ ನೀವು ಪ್ರತ್ಯುತ್ತರವನ್ನಾದರೂ ಕೊಡಬೇಕು. ಯಾವುದೂ ಇಲ್ಲದೆ ನಿಮ್ಮ ಏನ್ ಕೆಲಸ ಇದೆ ಅದನ್ನ ಯಾವ ರೀತಿ ಆಗ್ಬಿಟ್ಟಿದೆ ಅಂದ್ರೆ ಒಂದು ಸರ್ವಾಧಿಕಾರಿ ಧೋರಣೆ, ಯಾರು ಏನೇ ಹೇಳಿದ್ರು ನಾವು ಕೇಳ್ತೀವಿ, ಅದನ್ನ ಅಲ್ಲೇ ಬಿಡ್ತೀವಿ, ಮುಂದಕ್ಕೆ ಹೋಗ್ತಾ ಇರ್ತೀವಿ. ಹಿಂಗಾದ್ರೆ ಅಪ್ಕಮಿಂಗ್ ಪರೀಕ್ಷೆನ ತೆಗೆದುಕೊಳ್ಳುವಂಥ ಅಭ್ಯರ್ಥಿಗಳಿಗೆ ಯಾವ ರೀತಿಯಾದಂಥ ಧೈರ್ಯ ಇರುತ್ತೆ, ಯಾವ ರೀತಿಯಾದಂಥವರಿಗೆ ಆತ್ಮಸ್ಥೈರ್ಯ ಬರುತ್ತೆ, ನಾವು ಪರೀಕ್ಷೆ ಬರೀತೀವಿ, ಯಶಸ್ವಿ ಆಗ್ತೀವಿ ಅಂತ. ಪ್ರತಿ ಬಾರಿ ಕೂಡ ನಿಮ್ಮಲ್ಲಿ ಮೇಲಿನ ಆರೋಪಗಳನ್ನ ನೀವೇ ಪ್ರೂವ್ ಮಾಡ್ಕೊಂಡಂಗೆ ಆಗುತ್ತೆ. ಅಟ್ಲೀಸ್ಟ್ ಆ ಆರೋಪಗಳಿಗೆ ಸರಿಯಾದ ಉತ್ತರವನ್ನ ನೀಡಿ, ಆರೋಪ ಮಾಡೋರ ಬಾಯಿಯನ್ನು ಮುಚ್ಚಿಸುವಂತ ಕೆಲಸವನ್ನ ಮಾಡಿ. ಅದು ಮಾಡದೆ ಹೊರತು ಪ್ರತಿ ಬಾರಿ ಕೂಡ ನಿಮ್ಮ ಆಯೋಗದ ವಿರುದ್ಧ ಹೋರಾಟ ನಡೆಯುತ್ತೆ ವಿದ್ಯಾರ್ಥಿಗಳಿಂದ. ಯಾಕೆ? ನೀವು ಮಾಡುವಂಥ ತಪ್ಪುಗಳಿಂದ. ಅದನ್ನ ಸರಿಪಡಿಸ್ಕೊಂಡ್ಬಿಟ್ರೆ ಯಾರು ನಿಮ್ಮ ವಿರುದ್ಧ ಧ್ವನಿ ಎತ್ತಲ್ಲ, ನಿಮ್ಮ ತಪ್ಪುಗಳನ್ನ ಎತ್ತಿ ತೋರಿಸಲ್ಲ. ಸೊ ಸಿ ಟಿ I ಆಯ್ಕೆ ಪಟ್ಟಿ ಬಗ್ಗೆ ಮಾತಾಡಿ ಅಂತ ತುಂಬಾ ಜನ ಕೇಳಿದ್ರಿ. ಸೊ ಅದಕ್ಕೆ ಈ ವಿಷಯವನ್ನು ಹಂಚ್ಕೊಂಡಿದ್ದೀನಿ. ಇದರ ಹೊರತುಪಟ್ಟು ಹೊರತು ಪಡಿಸಿ ಕೂಡ ನಿಮ್ಮ ಅಭಿಪ್ರಾಯಗಳಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಹಂಚ್ಕೊಳ್ಳಿ ಅಂತ ಹೇಳ್ತಾ ಧನ್ಯವಾದಗಳು.